ವಾ, ಇಲ್ಲದಳಲ್ಲ ಈಕಿ. ಚಂದುಳು ಚಲುವಿ ನನ್ನ ಹುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗೆ, ಕಾಯ್ಕೊತ ನಿಲ್ಲವ ಹಾದಿಗೆ, ಏಕಿದೊಂದ ಚಂದನ ಸ್ಮೈಲಿಗೆ, ರಿಬ್ಬಣ್ಣ ಕಟ್ಟಿಕೊಂಡ ರಿಪ್ಪಣ್ಣ ಎತ್ತಿ ನಂಗ ಬರ್ತಾಳು, ನನ್ನ ನೋಡಿ ನಗತಾಳು. ಕೋಲಾರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕೋಲಾರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ. ಶಿವ ನಮ ಪಾರ್ವತಿ ಪತಿ ಶಿವರ ಮಾದೇವ್. ಅಟ್ರಿಗೆ ಹೋಗೋತ್ನಾಗ ಒಂದು ಕೋನ್ ಐಸ್ ಕ್ರೀಮ್ ಫ್ರೀ ನೋಡ್ಲಿ ನಿಮಗೆ.
ಮೊದಲ ಅವ್ನು ನೀಲಿ ಹಂಗೆ ಕೊಡ್ಸ, ಅವನ ಎನರ್ಜಿ ಅದ ನೋಡಿ ಇಟ್ಟು ಮಂದ್ಯಾಗೆಲ್ಲ.
ಅಷ್ಟ್ರು ಬೂಸ್ಟ್ ಕೂಡ ತಯಾರಾಗಿ ಬಂದು ಕೂತಾರ ಅವ್ರು. ಯಾಕೆ
ಹೆಂಗದೀಪ ಬೋಸಡಿ ಮಗನ.
ನೆನಪಾಯ್ತು ನೆನಪಾಯ್ತು ನೆನಪಾಯ್ತು.
ಆರಾಮದನ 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 ಹಿಂಗ ಹಿಂಗ ರೆಸ್ಪೆಕ್ಟ್ ಬೇಕನ್ನೋನ. ಯಾಕೆ ಚಿನ್ನ ಒಂದು ಸಾಲಕ್ಕೆ ಎರಡು ಮೈಕ್ ಹಾಕೊಂಡು ಒಂದೇ ಸೋಣೆ ಕರೆಯುತ್ತಿರುವೆಲ್ಲ ಏಕೆ? ಲವ್ ಮಾಡೋ ಮೂಡ ಏನಾದ್ರೂ ಬಂದಿದೆ? ಬಾ ಹಾಗಿದ್ರೆ love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ ನೀನ್ ನೌನ, ನೀನು ಅವಾಗಂತೂ ಹೊಡ್ಯಕ್ ಆಗಲ್ಲ, ಹಗಲ ತೀಗಾರ ಹೊಡಿತೀನಿ ಬಾ ನಿನ್ ಹೆಣ ಎತ್ತಿ ನಿನ್ನ ಸೊಂಡ್ಯಾಗಾರ ಹಿಂಡಿ ಯಾರಿಲಿ.
ಬ್ಯಾಡವಾ ಉರಿತತಿ
ಯಾಕಪ್ಪ ಲೇ ನಾಯಿ ಬೆನ್ನತ್ತಂಗ ಎದಕ್ ಬೆನ್ನತ್ತಿಲ್ಲ ನನಗ?
ಕಟ್ಟದು.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿದ್ರ ಹೌದಿಲ್ಲ?
ಇವನ್ನೆಲ್ಲ ಮನ್ಯಾಗ ಇಟ್ಟು ಬಂದಿರ್ತನ, ಇಟ್ಕೊಂಡ್ ಅಡ್ಡಾಡಿದ್ರು ವಜ್ಜಕ್ಕವು.
ಏನವು
ಹ್ಞೂ, ಕಿಸೆದಾಗ ವಜ್ಜಕ್ಕವು ಅವು ನಾಚ್ಕವ ಮಾನವ ಮರ್ಯಾದೆವ.
ಏನವು ಬರೀ ಅವಾಗಳ ನಿಮ್ ಹೆಣ ಚಂದ ಮಾಡ್ಲಿ. ಹಿಂಗ ನಾಯಿ ಬೆನ್ನ ಹತ್ತಂಗ ಬೆನ್ನ ಹತ್ತದ್ ಬಿಡು, ಯಾವ್ದ್ರ ಉದ್ಯೋಗ ಮಾಡಿ ನಿನಗ ಹುಡುಗಿಯರ್ ಬೆನ್ನ ಹತ್ತಾರ.
ಹ್ಞೂ, ಅದ ಬ್ಯಾಡ ಅನ್ನೋದು ನಾನು.
ಯಾಕ
ಅವ್ರ ಬೆನ್ನ ಹತ್ತಿದ್ರ ನಾ ತಿರುಗಿ ನೋಡಿ ನೋಡಿ ಗೋನ್ ಉಸಂಗಿಲ್ಲ ನಂದು. ಹ್ಞೂ, ಅದಕ್ಕ
ಅದಕ್ಕೂ ಜೀವಕ್ಕೆ ಒಜ್ಜಲ್ಲ ನಿನಗ.
ನನಗೆ ಬ್ಯಾಸರ ಆಗ್ಬಾರ್ದು.
ನಿನಗ ಏನು ಆಗಬಾರ್ದು ನಿನಗ ಜೀವ, ಒಟ್ಟು ನಿನಗ ಆಯಾಸ ಆಗಬಾರ್ದು.
ಇಲ್ಲವಾ, ನನಗೆ ಮಂದಿ ದುಡ್ಕೊಲ್ಲಿ ಅನ್ನೋ, ನಾ ದುಡ್ಕೊಲಿಲ್ಲ ಅಂದ್ರೆ ಚಿಂತಿಲ್ಲ. ಯಾಕೆ ಆಯಾಸ ಮಾಡ್ಕೊಳ್ಳು?
ಉದ್ಯೋಗ ಮಾಡು ಉದ್ಯೋಗ.
ಉದ್ಯೋಗ ಮಾಡಕ್ ಹೋದ್ರೆ ಏನ್ ಮಾಡ್ಲಿ, ಯಾರ ಮಾಡ್ಸ್ಯಾರ ನನಗ.
ಯಾಕ
ಇಟ್ಟು ದೊಡ್ಡ ತಾಯ್ತ ತಂದಿಟ್ಟಿದ್ರು ಅವ್ರು, ಭಾಳ ದಾರ ಸುತ್ತಿ ಹ್ಞೂ ಮಾಡ್ಸ್ಯಾರ ಅವರು.
ಚಾಲೋ
ಅದಕ್ಕೆ ಏನ್ ಮಾಡಕ್ ಹೋದ್ರೆ ಬರೀ ಕಾಲ್ಮರ್ಲೆ ಹೊಡಸ್ಕೋದು ಬರೋದು ಇದಾಗೈತೆ ನಂದು.
ಎಲ್ಲಿ ಹೋಗಿದ್ದಿ?
ಅದು ಒಂದೇತೆ ಇದ್ದಾಗ ನನಗೆ ದೊಡ್ಡದೊಂದು ಗೌರ್ಮೆಂಟ್ ನೌಕರಿ ಬಂದಿತ್ತವಿ.
ಒಂದೇತಿದ್ದ ನಿನ್ನ ಗೌರ್ಮೆಂಟ್ ನೌಕರಿ ಯಾವ್ದು ಅಯ್ಯಪ್ಪ?
ಎಸ್, ಅದು L K G U K G ಹುಡುಗರಿಗೆ ಟ್ಯೂಷನ್ ಹೇಳೋದು ಬಂದಿತ್ತು ನನಗೆ.
ನೀನ ಒಂದೇತಿ, ನೀ ಏನ್ ಹೇಳ್ಕೊಡ್ತಿದ್ದೆ ಅವರಿಗೆ?
ಏ ಹೇಳ್ತಿದ್ನಿ, ಶಾನೆ ಇದ್ನಾವಿ. A for egg rice, B for boiled egg, C for chicken sixty five ಇಷ್ಟು ಹೇಳಿ ಕಲಿಸ್ಬಿಟ್ಟಿದ್ನಂದ್ರೆ ಇಷ್ಟೊತ್ತಾಳೆ ಕಲತ್ ಡಿಸ್ಟಿಕ್ ಕಲೆಕ್ಟರ್ ಆಗಿಬಿಡ್ತಿದ್ರು ಅವ್ರು.
ಆದ್ರೆ ಅವ್ರು ಕಲೀಲಿಲ್ಲ. ನಾ ಆಮೇಲೆ ಉಳ್ದಾನ ಮೂರು ಸುಮಾರು ಎಣ್ಣೆ ತಗೊಂಡು ನಾಲ್ಕರ ಸುಮಾರು ಬಿಕ್ಕಿ ಬಿಕ್ಕಿ ಸತ್ತ.
ನಿನಗ್ ಯಾವ ಹೇಳ್ಕೊಟ್ಟವ ಇದ? ಬಿಕ್ಕಿ ಬಿಕ್ಕಿ ಸತ್ತ.
ಎಸ್, ಬ್ಯಾರೆ ಉದ್ಯೋಗ ಮಾಡಕ್ ಹೋಗಿದ್ದೆ, ಅಲ್ಲಿ ಕಾಲ್ಮರಿ ಕಾಡತ್ತಾನ.
ಬ್ಯಾರೆ ಉದ್ಯೋಗ ಮಾಡ್ಬೇಕ. ಯಾಕ?
ಎಲ್ಲರೂ ಹೊಕ್ಕಾರಂತ ಎಲ್ಲರೂ ಕೆಲಸ ಮಾಡ್ಬೇಕವಿ. ಈ ಖಾಸಗಿ ಫೈನಾನ್ಸ್ ಕಂಪ್ನಿ ಅಂತ ಅದಾವ ಕೆಲವೊಂದಿಷ್ಟು, ಅಲ್ಲಿ ಒಟ್ಟ ಕೆಲಸ ಮಾಡಬಾರ್ದು.
ಯಾಕೋ?
ಒಂದು ದಿನ ಸೂಟಿ ಕೇಳ್ಬೇಕಂದ್ರೆ ಅವ್ರಿಗೆ ಈ ಕಾರಣಾಂತರಗಳನ್ನ ಕಳಿಸ್ಬೇಕು ನೋಡು.
ಹೌದಪ್ಪ, ಪಗಾರ ಕೊಡ್ತಾರ ಅವ್ರ, ಪುಕ್ಷಟ ದುಡ್ಸ್ಕೋತಾರ ನಿಮ್ಮನ್ನ.
ಹ್ಞೂ, ಮತ್ತು ನಾವು ದುಡ್ದು ಪಗಾರ ಇಸ್ಕೋತೀವಿ, ನಾವೇನು ಪುಗ್ಸಟ್ಟೆ ಪಗಾರ ತೊಗೊಂಡಿರ್ತೀವನ ಇಲ್ಲಿ? ಸರ್ ನನಗೆ ಜ್ವರ ಬಂದ ಒಂದು ದಿವಸ ಸೂಟಿ ಕೊಡಂದೆ.
ಹಾ
ಆಯ್ತಪ್ಪ, ನಿನ್ನ ರಿಪೋರ್ಟ್ ಫೋಟೋ ಹೊಡೆದು ಗ್ರೂಪಿಗೆ ಹಾಕೋ, ಸರ್ ಜೋಡಿ ಮಾತಾಡಿ ಸೂಟಿ ಕೊಡಿಸ್ತಾನೆ ಅಂದರು. ಆಯ್ತಂದೆ. ಎರಡನೇ ದಿವಸ ನಮ್ಮ ಮಾಯಿ ಸತ್ತಾಡ್ರಿ ಸರ್, ಸೂಟಿ ಬೇಕಂದೆ. ಆಯ್ತಪ್ಪ, ನಿಮ್ಮ ಆಯ್ದೊಂದು ಫೋಟೋ ಹೊಡಿ ಗ್ರೂಪಿಗೆ ಹಾಕೋ ಕಳ್ಸಂದ್ರು.
ಹೌದು,
ಎರಡನೇ ದಿವ್ಸ, ಮೂರನೇ ದಿವ್ಸ ನಮ್ಮ ಆಯಿ ಸತ್ ಸಂಬಂಧ ಮಗಳ ಮನೆಯವ್ರು ಅದನ್ನ ಇದನ್ನ ತಿನ್ಸ ತಂದಿದ್ರ, ಎಲ್ಲ ತಿಂದು ಬಿಟ್ಟು ನೀವು ಹೊಟ್ಟೆ ಚಾಡ್ಸಕತ್ ಬಿಡ್ತದು.
ಸ್ವಿಚ್ ಆಫ್, ಹೊಸು ಸ್ವಿಚ್ ಆಫ್ ಇವತ್ತು.
ಇನ್ನು ಸೂಟಿ ಕೇಳಿದ್ರ ಅದು ಸಮಸ್ಯೆ ಇದ್ದು ಭಾಳ ದಿವಸ ಆತೇನ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇನ್ನು ಅವ್ರು ಸೂಟಿ ಕೇಳಿದ್ರ ಗ್ರೂಪಿಗೆ ಫೋಟೋ ಹೊಡೆದು ಹಾಕತ್ತಾರ ಗೊತ್ತಾಗಿ ನಾನ ಒಂದು ಸೆಲ್ಫಿ ಹೊಡೆದು ಹಾಕ್ಬಿಟ್ಟು
ಓ
ಅವ್ನ ಪಗಾರ ಹೆಚ್ಚು ಮಾಡಿದ್ನ ಆಫೀಸ್ ಕರೆಸಿ ಕಾಲ್ಮರ್ಲಿ ಯಾಕೆ ಹೊಡೆದ್ರು ಒಂದು ತಿಳಿಯವಲ್ದು.
ಚಲೋ ಹೊಡ್ದಾರ ಮತ್ತ. ಅಲ್ಲ, ಅಂತದ್ಯಾರ ಶಿಲ್ಪಿ ಕ ಸೆಲ್ಫಿ ತೆಗೆದು ಕಳಿಸ್ತಾರ?
ಹ್ಞೂ, ಶಿಲ್ಪಿ ತೆಗೆದು ಕಳಿಸ್ತಾರೆ.
ಏ ಮುಚ್ಚ ಬಾ. ಅಲ್ಲ ಮಾಮ, ಮದುವೆ ಆಗು ಮದುವೆ ಆಗ ಅಂತಿಲ್ಲ, ನಿನ್ ಹತ್ರ ಏನೈತಿ ಅಂತೀನಿ ಮದುವೆ ಆಗ್ಲಿ. ಉತ್ತರದ ಗಾಳಿ ನನಗ.
ಎಲ್ ಎಲ್ಲಾರ್ತಕ್ಕೆ ಏನೈತೆ ಅದ ಅಲ್ಲ, ನಿನಗೇನು ಬೇಕು?
ಏ ಆಸ್ತಿ ಅಂತಸ್ತು ಕುಂತ ಉಣಕಪ್ಪ.
ಎದಕ್ ಬೇಕದು? ನಿಮ್ಮ ಮೌನ್ ದನದಂತ ದನ ಹರಿಗಾಡಿ ಮೇವ್ತತ್, ನಿನಗ ನಳಗಾಲನ?
ದನ ಮಾಡ್ಯ ದನ ಮಾಡಿ.
ಮತ್ತೇನೋ ಕುಂತು ತಿನ್ನಾರ ದನದಕ್ಕಿಂತ ಕಡಿ ನೀವು. ಏನ್ ಹೇಳ್ಯಾರ ಪಾಪ ಮನ್ ಕಾರ್ ಗಾಡಿ ತಗೊಂಡು ಊರ್ ಮಟ್ಟ ಬಂದು ಅಡ್ವಾನ್ಸ್ ಕೊಟ್ಟು ಏನ್ ಹೇಳಿಗ್ಯಾರ ಕಮಿಟಿಯವರು?
ಅವ್ರ ಗಾಬರಿ ಆಗ್ಯಾರ. ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ಏನ್
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ.
ಯಪ್ಪ, ಇವ್ರು ಹೇಳಿಲ್ಲ, ಬಸವಣ್ಣವ್ರು ಹೇಳ್ಯಾರ ಅದ.
ಹೌದಾ?
ಹಾ
ಓ, ಮೋಸ್ಟ್ಲಿ ಅವ್ರು ಇವ್ರಿಗೆ ಹೇಳ್ಯಾರ, ಇವ್ರು ಎಲ್ಲರಿಗೂ ಹೇಳ್ಕೊತ ಹೊಂಟ್ಬಿಟ್ರು. ಕಾರ್ ಗಾಡಿ ತೊಗೊಂಡು ಊರು ಊರು ಅಡ್ಡಾಡಕ್ ಹತ್ಬಿಟ್ರು ಅವ್ರು. ಹಿಂಗಾಗೈತದು.
ಅಲ್ಲ, ನಾ ದುಡ್ಡು ತಿನ್ನಂಗಿದ್ರೆ ನಿಮ್ಮಂತವ್ರನ್ನ ಯಾಕೆ ಗಂಟು ಹಾಕೋಬೇಕು?
ತಂಡಿ ದಿನಕ್ಕೆ ಹಾಕೋಬೇಕು.
ಮತ್ತೆ ಬ್ಯಾಸ್ಗಿಗೆ
ಅಲ್ಲಿವ ಕೆಟ್ಟ ಜಳ ಆಕತ್, ನಾ ಅಡಿಗೆ ಮನೆ ಮುಕ್ಕೋತ್, ನೀ ಪರ್ಸಲೆ ಮುಕ್ಕೊಂಡ್ಬಿಡು ಅವ್ನು.
ಬಾಳ್ ಹಾರಾಡ್ಬೇಡ. ನಮ್ಮ ಅಪ್ಪ ಹೇಳ ನನಗ, ಯಾವ ಹೊಲ ಮನೆ ಇದ್ದವ್ರ ರೊಟ್ಟ ಕಟ್ಕೋಬೇಡ, ದೊಡ್ಡ ನೌಕರಿ ಇದ್ದವ್ರನ್ನ ಮದ್ವೆ ಆಗಂತ ಹೇಳ.
ಏನಂತ? ಹ್ಮ್ ಬರೀ ನೌಕರಿದವ್ರನ್ನ ನೌಕರಿದವ್ರನ್ನ ಮದುವೆ ಆದ್ರ ರೈತರ ಮಕ್ಳು ನಿಮ್ನೇನು ಕುತ್ತಿಗೆ ಸಾಯಿ ಹೊಡಿತೀವ ನಿಮ್ಮವ್ರು? ಬರೀ ರೈತರ ರೈತರ ರೈತರಿಗೆ ಏನ್ ಕೊಟ್ರಿ ನಿಮ್ಮವ್ರು? ಬಾಳೆ ಬಂಗಾರಕ್ಕೋ ನಿಮ್ಮ. ಬರೀ ನೌಕರಿದಾರ ನೌಕರಿದಾರ ಸಾಯ್ತಿರ್ಲ ನಿಮ್ಮವ್ರು.
ದೂರ ಸರಿದಿನ ಯವ್ವ.
ಲಾಕ್ಡೌನ್ಯಾಗ ಎಲ್ಲಾರು ನೌಕರಿದಾರ ಹೊಯ್ಕೋತ ಕೂತ್ರ ನಿಮ್ಮವ್ರು ನಿಮ್ಗೆ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ರು ರೈತನ ಮಕ್ಳು ಅನ್ನೋದು ಮರಿಬೇಡ್ರಿ.
ಹಾ ಹಾ ಹಾ
ಎಲ್ಲಿ ಹೋಗಿದ್ರಿ ಎಲ್ಲ ನೌಕರಿದಾರ ಡಬ್ಬಕ್ಕೂ ಮನೆ ಮಕ್ಕೊಂದಿದ್ರಲ್ಲ, ಮರ್ತಿರೇನು? ಹೌದಿಲ್ಲಪ್ಪ?
ನೀವೇನ್ ಹಾರ್ಯಾಡಿದ್ರು ಇವನು ಮದುವೆ ಆಗಂಗಿಲ್ಲ, ನಾನು ಆಗಂಗಿಲ್ಲ.
ನೀ ಮದುವೆ ಆಗ್ಲಿಲ್ಲ ಅಂದ್ರೆ ಹಿಂಗ ಹೋಗ್ನಿ.
ಹೋಗ್ತೀನಿ ಹೋಗಲೇ. ಅಲ್ಲ ಮಾವ, ನನ್ನ ಸಂಬಂಧ ಏನ್ ಮಾಡಿ ನಿನ್ ಮದುವೆ ಆಗ್ಬೇಕು ನಾನು?
ಏನ್ ಮಾಡ್ಲಿ ಮರ್ರೆ, ಈಗ ಖರ್ಚಿಗೆ ರೊಕ್ಕಿಲ್ಲ, ತೊಡೆ ದಿವ್ಸ ತಡಿ, ಮುಂದಿನ ಸೀಸನ್ ಚಲೋ ಆಗೋದೈತತ್.
ಹ್ಮ್
ಯಾಕೋ ಈ ಸೀಸನ್ ಭಾಳ ಇಟ್ಟಿದ್ದು ನಾನು, ಆಗ್ಲಿಲ್ಲ ಈ ಸೀಸನ್. ಮುಂದಿನ ಸೀಸನ್ ರೊಕ್ಕ ಮಾಡ್ತ ನಾವ್ ಹೇಳ್ಬಿಡು. ನಿನಗೋಸ್ಕರ ಏನ್ ಮಾಡ್ಲಿ ಏನ್ ಮಾಡ್ಲಿ?
ಏನ್ ಮಾಡ್ತಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ? ಪ್ರೀತಿಗೋಸ್ಕರ ಗೋಲ್ ಗುಮ್ಮಜ್ ಕಟ್ಟಿದವ್ರು ನೋಡಿದ್ಯಾ? ಹ್ಞೂ ಅಂದ್ ನೋಡು.
ಏನ್ ಮಾಡ್ತಿ ಮಾವ, ಏನ್ ಮಾಡ್ತಿ?
ನಿನ್ನ ಹೆಸರಿನಲ್ಲಿ ಈ ಊರು ಬಸ್ ಸ್ಟ್ಯಾಂಡ್ ನಲ್ಲಿ ನಾಲ್ಕು ಪಾಯ್ಕಾನಿ ಕಟ್ಟಿ.
ಹಾ ಪೈಖಾನೆ?
ಎಸ್, ಏನ ಮಾಡಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕ ನಾವು. ಈಗ ತಾಜ್ ಮಹಲ್ ಕಟ್ಟಾರ ಯಾರಿಗೂ ಉಪಯೋಗ ಐತಿ? ಗೋಲ್ ಗುಮ್ಮಜ್ ಕಟ್ಟಾರ ಯಾರಿಗೂ ಉಪಯೋಗ ಐತಿ? ಅದ ನಾಲ್ಕು ಮಂದಿ ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತಾರ.
ಏಯ್,
ದೊಡ್ಡ ಕಟ್ಟಿಬಿಟ್ಟಿರ್ತೀನಿ ಅಲ್ಲೇ.
ಒಂದ್ ಕೆಲ್ಸ ಮಾಡ, ಅದ್ರ ಮುಂದೊಂದ್ ಕುರ್ಚಿ ಹಾಕ, ಕೈಯಾಗ ಒಂದ್ ಬಡಗಿ ಕೊಡು, ಒಬ್ಬರಿಗೆ ಐದು ರೂಪಾಯಿ ತೋದು ಒಳಗ್ ಕಳ್ಸುದು, ಐದು ರೂಪಾಯಿ ತೋದು ಒಳಗ್ ಕಳ್ಸುದು ಮಾಡ್ತೀನಿ.
ಹೇಳು, ಹುಚ್ಚಿದೆ ಚೆನ್ನಾಗಿದೆ ನೀ ಒಂದೀಟು.
ಬನ್ನಿ ಬನ್ನಿ ಜನರೇ ಬನ್ನಿ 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 ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ.
ಹಾ, ಹಿಂಗ ಚಂದಕ್ಕಿ ನೋಡ್ಲಿ ನೀ.
ಹ್ಮ್ ಇಬ್ರು ಸೇರಿ ಅದಕ್ಕ ಹಸ್ತೀರಿ, ನನ್ಗೆ ಗೊತ್ತಾಗೈತಿ ನಾನು.
ಇಟ್ ಮಾಡ್ಕೋತ ಕುಂದ್ರು ಮತ್ತೊಂದು ಬಡಿಗೆ ಕೊಡ್ತೀನಿ ನಿನಗ, ಬಾಗ್ಲ ಬಿಡುದ್ನಿ ಹಂಗ.
ಹಾ
ಹ್ಞೂ ಹೇಳ್ರಿ, ಮನಿಗೆ ಹೋಗಿ ಮಾತಾಡಕ್ರಿ ಹೇಳ್ರಿ.
ನೀನ್ ಹೆಣ ಎತ್ಲಿ ಯಾರ ಅಲ್ಲಿ ಕುಂತ್ ಮಾತಾಡ್ತಾರನ?
ಯವ್ವ ನೀ ಎಲ್ಲಿದಿ ಇನ್ನ? ಗಂಡಸ್ರಿಗೆ ಮಾತು ಬರ್ಬೇಕು ಬಾರ್ ಅಂಗಡ್ಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಾಗದಾಗ. ನೀ ಬೇಕಾದಂಗೆ ಕೋಟಿ ರೂಪಾಯಿ ಖರ್ಚು ಮಾಡಿ ಅವ್ರಿಗೆ ಅದನ್ನ ಕಟ್ಟಿಸ್ಕೊಡವ್ರ ಅಲ್ಲಿ ಒಟ್ಟ ಕುಂದ್ರಂಗಿಲ್ಲ.
ಏ ಎಲ್ಲ ಅವಾಗಳು ನಿನ್ನ ನೋಡಾಕತ್ತಾರ, ಹೊಡಿತಾರ ಇನ್ನ ಅವ್ರು.
ಯವ್ ನಿಮ್ಮ ಮನದೇವ್ರ
ಮಾತಾಡ್ತೀವಿ ನಾವ್ ಅಲ್ಲಿ ಕುಂತ. ಪಾಪ ಬಾಯ್ ಸತ್ತವ್ರ ಅವ್ರು ಸುಮ್ಮ ಕುಂತ್ ಬಿಟ್ಟಾರ.
ಬಾಯಿ ಸತ್ತಿಲ್ಲ ಅವರು, ಯಾರದ್ರ ಬಾಯಿ ಸಾಯ್ ಹೊಡ್ಯಾರ ನೀವು. ಹ್ಞೂ ಬಾಯಿ ಸತ್ತಾರ. ಅಯ್ಯವ್ವ ಕರೆ ಹೇಳ್ರಿ ಅವ್ವ, ಅಟ್ರು ಆಗ್ತಂಗಾರ ಕೈ ಮುಗ್ದು ಹೇಳ್ತ ನಿಮಗೆ. ನಿಮಗೆ ಕರೆ ಅಲ್ಲಿ ಮಾತು ಬರ್ತಾವ ಇಲ್ಲಿ ಮಾತು ಬರ್ತಾವ. ಕರೆ ಗೋರ್ಮೆಂಟ್ದವ್ರು ಟಾಯ್ಲೆಟ್ ಕಟ್ಟಿಸ್ಕೊಟ್ರೆ ಕಟ್ಗೆ ಕಟ್ಗೆ ಒಟ್ಟಿನೇ ಕೂಳ್ ಒಟ್ಟಿನೇ ಅದನ್ನ ಒಟ್ಕುರು ಒಟ್ಟುದ್ ಬಿಡಂಗಿಲ್ಲ. ಮತ್ತೆ ಚರ್ಗಿ ಹಿಡ್ಕೊಂಡು ಅಲ್ಲಿ ಹೋಗಿ ಕುಂದ್ರದ್ ಅಂಕರು ನೀವು ಬಿಡಂಗಿಲ್ಲ. ಅಲ್ಲಿ ವಾದ್ದಿಂದ ಊರು ಉಸಾಬರಿ ಇರ್ತಾವಲ್ಲ, ಆಕೆ ಅಲ್ಲಿ ವಾದಳು ಈಕೆ ಇಲ್ಲಿ ವಾದಳು, ಆಕೆ ಮೂರು ತೊಲಿ ನಕ್ಲೇಸ್ ಮಾಡಿಸಿದಳು. ನನ್ನ ಗಂಡ ಯಾವಾಗ ಮಾಡಿಸ್ತತೆ ಅಂದಲ್ಲ.
ಏನ್ ಬಾರಿ ನೋಡ್ದಾರಂಗ ಹೇಳಾಕತ್ತಿ.
ಅಯ್ಯ ನೋಡಕ್ಕೆ ನಿದ್ಗೆಟ್ ಮೊನ್ನೆ ನಾಟಕ ಮುಗಿಸ್ ದಾರಿ ಹಿಡ್ದು ಹೊಂಟಿದ್ನಿ, ಇಬ್ರು ಕೂಡಿ ಚಾಲೂ ಮಾಡಿದ್ರು.
ಏನಂತ
ಜ್ಯೋತಿವ ಲಸ್ಮವ್ವ ಕೂಡಿ ದಾರಿ ಹಿಡಿದು ಚರ್ಗಿ ಹಿಡ್ಕೊಂಡು ಹೊಂಟಿದ್ರ. ಲಸ್ಮವ್ವ ಸ ಜ್ಯೋತಿವನ್ ಕೇಳಾಕತ್ತಿದ್ದಳು, ಇರ್ತಾವಲ್ಲ ಪದ್ಧತಿ ನಿಮ್ಮ ಸಂಜೆಕ್ ಮಾಡಿದೇನ ಮುಂಜಾನೆ ಮಾಡಿದೇನ ಅಂತೇಳಿ.
ಏನಂತ?
ಸಂಜೆಕ್ ಏನು ಮಾಡಿ ಅಂದಳ. ಆಕೆ ಹೇಳಿದಳು, ಏನಿಲ್ಲವ ಕಸ ಗಿಸ ಹುಡ್ದ್ನಿ ಮತ್ತು ಉದ್ನ ಕಡ್ಡಿ ಹೆಚ್ಚಿನ ದೇವ್ರ ಮುಂದೆ ಸ್ವಲ್ಪ ಅಳ್ಕಂದ್ ಮಾಡಿ ನೀನು ಹೋಗಿ ಗಟ್ಟಿ ಅಂದ್ ಮಾಡ್ತೀನಿ ಅಂದಳು. ಏನು ಬಸಾಪ್ ನಿದ್ಗನ್ನ ಬಂದು ಏನು ಅಳ್ಕಂದ್ ತಿಂದೋ ಏನು ಗಟ್ಟಿ ಅಂತ
ಏಯ್ ಏನಾರ ಮಾತಾಡ್ತಿಲ್ಲಲೇ?
ಏನದು
ಅಳ್ಳಕಂದ್ರೆ ಬೇಳೆ ಸಾರು, ಗಟ್ಟಿ ಅಂದ್ರ ಕುಂಬಳಕಾಯಿ ಪಲ್ಯ ಅವತ್ ಮಾಡಿದ್ರಲ್ಲ ಅದು.
ಇನ್ನೊಮ್ಮೆ ಹೇಳು.
ಅಳ್ಳಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರ ಕುಂಬಳಕಾಯಿ ಪಲ್ಯ.
ಏನು ಒಡವಡ್ಕಂದ ಅಂದ್ರೆ ಹಿಟ್ಟಿನ ಜುನುಕನ?
ಏಯ್
ಏನ್ ಟೇಸ್ಟು ಏನಪ್ಪ.
ಅಲ್ಲ ಮಾವ, ಇಷ್ಟೆಲ್ಲ ಮಾತಾಡ್ತಿಲ್ಲ, ನಾನು ತಿನ್ನಾಕರ ಏನು ತಂದು ಕೊಟ್ಟೇನು ಒಂದು ಸರ?
ಏನ್ ತಿನ್ನಕ್ ತಿನ್ನಕ್ ಬಡ್ಕೋತೇವ ಮರ, ನೀ ತಿನ್ಬಾ ಎಟ್ಟರ ತಿತ್ತಿ ಬಾ, ನಿನಗಿಲ್ಲತ್ತ ನನ್ನ. ಏ ತಿನ್ನಾಕ ಉಣ್ಣಾಕ ಖರ್ಚು ಮಾಡಕ್ ಬಂಡಿ ಅದ್ರ ಬಗ್ಗೆ ವಿಚಾರ ಬೇಡ ಬಾ. ಅಲ್ಲಿ ಹೊಸ್ದಾಗ ಒಂದು ಹೋಟೆಲ್ ತೆಗ್ದಾರ ಇಲ್ಲಿ ಎಡಕ್ಕಿನ ಸೈಡ್ ಹೋಗಿ ಬಲಕ್ಕೆ ಹೊಳೆದೆ ಅಂದ್ರ ಅಲ್ಲಿ ಕೋಲಾರ ವಿ ಕೆ ಪಿ ಬಾಜುನ ಐತ್ ನೋಡದು.
ಎಲ್ಲಿ? ಹಾ,
ವಡಾ ಚಲೋ ಮಾಡ್ತಾನ ನಾವು.
ವಡ ಮಾವ ನನ್ನ ಬಾಳ್ ಪ್ರೀತಿ ವಡ ಅಂದ್ರ.
ಆ ಏ ಅದ್ರಾಗ ಭಟ್ರನ್ ಎಲ್ಲಿದ್ದ ತೆಲಂಗಾಣದಿಂದ ತಂದಾರ ಅವನ.
ಹಾ,
ವಡಾನ ಮಾಡ್ತಾನ ಭಟ್ ಅವ, ಭಟ್ಟಗ್ ಭಟ್ಟ ಇಲ್ಲ ಅವಂಗ.
ಬಟ್ಟಕ್ ಬಟ್ಟ ಇಲ್ಲ, ವಡ ಹೆಂಗ್ ಮಾಡ್ತಾನ?
ಹಿಂಗ್ ಮಾಡಿ ಹಿಂಗ್ ಮಾಡಿ
ಅದೇನು ಬೆಳ್ಳತನ ಮಾಡ್ತಾನ ನಾವ?
ಹಾ ಹಾ ಕಡಾನಿಗೆ ತುಂಬ ಮಟ್ಟ ಆಟ ಮಾಡಿ ಮತ್ತ ಅವ್ನ್ ತೆಗದಿಂದ ಮತ್ತ ಎಲ್ಲ ಓಕೆ.
ಏ
ತೂತ್ ಹೆಂಗ ಹಾಕ್ತಾನವ,
ಏ ಏನ್ ದೊಡ್ಡ ವಿಷಯ ಹಿಂಗ?
ಹಿಂಗ್ ಹಿಂಗ ಹಾಕಿದ್ರೆ ಹಿಟ್ಟು ಮಾರಿ ಸುಡ್ದಿಲ್ಲ. ಯಾಕೋ ರೇಡ್ ತೂತ ಹಾಕಿರ್ತಾನವ. ನಾನು ತಿನ್ಬೇಕ ಹೋಗಿದ್ನಿ ಕೂದ್ಲು ಬತ್ತು ಹೊಳ್ಳಿ ಬಂದ್.
ಯವ್ವ ಥು. ಅಣ್ಣ ಎತ್ಲಿ ಮಾವ, ನನಗದು ಬೇಡ, ಪಿಜ್ಜಾ ಬರ್ಗರ್ ತಿನ್,
ಹ್ಮ್ ಪಿಜ್ಜಾ ತಿನ್ನಲ್ಲ, ಚಲೋ ಅದು, ಆರೋಗ್ಯಕ್ಕೆ ಒಳ್ಳೇದು.
ಮಸ್ತ್ ಇರುತ್ತೆ.
ಏ ಮಸ್ತ್ ಇರುತ್ತ ಭಾರಿ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರುತ್ತ. ಎಂಟುಗಳು ಮಾಡೋದು ಹಂದಿಗತ್ತೆ ಸೊಂಡಿ ಮಾಡಿ
ಏನ್ ಅಸಹ್ಯ ಮಾಡ್ತೀವಪ್ಪ.
ಮ್ಯಾಗ ಸಾಸ್ ಹಾಕೋ ಕೆಂಪ ಅಂದ್ರ.
ಹಾ, ನನ್ ಬೇಡ ಅದು. ಪುಳಿ ಒಗ್ರೆ.
ಹ್ಮ್ ತಿನ್ನು ಪುಳಿಯೋಗರೆ ಎಲಬು ಗಟ್ಟಕ್ಕ ಅದಕ್ಕೆ ಟಿವ್ಯಾ ತೋರಿಸ್ತಾರ ನೋಡಿಲ್ಲ, ಎಮ್ ಟಿ ಆರ್ ಪುಳಿಯೋಗರೆ.
ಹಾ
ಹ್ಮ್ ತೇಟ್ ಅಮ್ಮ ಮಾಡಿ ತರಾನೇ ಹಾಲ ಮೊಸರು ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಿಸ್ತೀನಿ.
ವಾ,
ಇಲ್ಲ ಪಾನಿಪುರಿ ತಿನ್ನು, ಪಾನಿಪುರಿ.
ಹಾ ಮಸ್ತ್ ಇರುತ್ತೆ ಮಾವ, ಕಾರ್ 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 ಕಾರ್.
ಹ್ಮ್ ಅದು ಉಪ್ಪು ಎಲ್ಲಿ ಉತ್ಪತ್ತಿ ಆಗತ್ತ ಅನ್ನೋದು ಗೊತ್ತಿಲ್ಲ ನಿನಗೆ. ಮೊನ್ನೆ ನಾನು ಇನ್ಸ್ಟಾಗ್ರಾಮ್ನಾಗ ವಿಡಿಯೋ ಮಾಡಿದ್ ನೋಡಿದ ಮೇಲೆ ಗೊತ್ತಾಗೈತೆ ನನಗೆ. ನಾಸಾದವ್ರಿಗೆ ಕಂಡು ಹಿಡಕ್ಕಾಗಿಲ್ಲ ಉಪ್ಪು ಎಲ್ಲಿ ಉತ್ಪತ್ತಿ ಆಗಾಕತ್ತ. ಮನ್ಯಾಗ ರೊಟ್ಟಿ ಪಲ್ಯ ಮಾಡಿ ಈಗ ಬರ್ತಾಳ ನನ್ನ ಮಗಳು, ಇನ್ನೊಂದು ತಾಸಿಗೆ ಬರ್ತಾಳ, ಅದು ಕಾಕೋತ ಕೂತಿರ್ತಾರ. ಇವರು ಪಾನಿ ತಿನ್ನಿ, ಗೋಬಿ ಮಂಚೂರಿ ತಿನ್ನಿ, ನಿಮ್ಮವ್ರು ತಿನ್ನೋದು ಮೂವತ್ತು ರೂಪಾಯಿ ಪಾನಿಪುರಿ ತಿಂದಿರ್ತೀರಿ, ಮೂರು ಸಾವಿರ ರೂಪಾಯಿ ಬಿಲ್ಡಪ್ ಕೊಡ್ತಿರ್ತೀರಿ ಇನ್ಸ್ಟಾಗ್ರಾಮ್ನಾಗ. ನಿಮ್ದು ನಾವು ಕಂಡಿಲ್ಲ. ನಿಮ್ಮವ್ರು ನೀವೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಮ್ರ ತಲೆ ಬೋಳ್ಸಿ ತಿಂದು ಮನೆಗೆ ಬಂದಿರ್ತೀರಿ ನಿಮ್ಮವ್ರು ನೀವು.
ಓಯ್ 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 ಓಯ್, ಈಗ ಯಾರು ಅಂತವ್ರು ಇಲ್ಲಿ ತಗೋ,
ಹೌದಿಲ್ಲ? ನಿನ್ನ ಕೈಯಾಗ ಸಿಕ್ಕ ಏನಾರ ಬೂದಿ ಆದ್ರನ ಇನ್ನು.
ಏನು ಇಲ್ಲ. ಅಂಟಿ ಲವರ್ಗಳ ಬಾಳ ಮಂದಿ ಅದಾರ ಇವ್ರು. ಇವ್ರು ಖರ್ಚು ಮಾಡ್ತಾರ, ನಾವ ಖರ್ಚು ಮಾಡಿ ಮಾಡಿ ಸುಸ್ತಾಗೈತಿ ಇವ್ರಿಗೆ.
ಹೌದು.
ಹಿಂಗಾಗೆ ನಿಮ್ಮವ್ರ ಗೌರ್ಮೆಂಟ್ದವ್ರು ನಿಮ್ಗೆ ಏನು ಸೌಲಭ್ಯ ತೋರ್ಸೋರೆಲ್ಲ ಹೆಣ್ಮಕ್ಳೇ ತೋರ್ಸಾಕತ್ತಾರ.
ಹ್ಮ್ ಅವರು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ, ಅದಕ್ಕೆ ಹಂಗೆ ಮಾಡ್ತಾರ. ಈಗ ಎದಕ್ಕೆ ಕರ್ಸಿ ಎಲ್ಲ ಥರ ಹೇಳಿ ಕಳ್ಸಿವ್ ನಾವು ಇವ್ರಿಗೆ. ಹ್ಞೂ ಏನ್ರಿ ಮತ್ತು ಎಲೆಕ್ಷನ್ ಬರೋಣ ನಾವು ಹಂಗೆ ಇರ್ಕೊಂಡು ಪ್ರಚಾರ ಮಾಡಿದ್ವಿ, ಆರಿಸ್ ಬಂದಿಂದ ಎಲ್ಲ ಅವ್ರಿಗೆ ಮಾಡಿಬಿಟ್ರಿ ಅಲ್ರಿ, ಬಸ್ ಬಸ್ ಫ್ರೀ ಮಾಡಿಬಿಟ್ರಿ, ಆಧಾರ್ ಕಾರ್ಡ್ ತೋರಿಸಿ ಆರಾಮ್ ಕುಂದಿರ್ತಾರ ಅವರು.
ಏನ್
ನಾವ್ರ ಅವ್ನವ್ನ ಬಚ್ಚಾರ ತೆಗೆದು ಸೀಟ್ ಸಿಗ್ಲಾರ ನಾಯಿಗತೆ ಹಂಗ ಹಂಗ ಹಂಗೆ ಮಾಡ್ಬೇಕು.
ಹೆಂಗ್ರಿ ಸರ್ ನಿಮಗಾರ ಅನುಕೂಲ ಆಗತ್ತ ಇದು? ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಅವ್ರು ಭಾಳ ಕೆಟ್ಟದಾರ. ಜರ್ ಗಡ್ತ ಬಸ್ ಹೊಡ್ಯಾಕ ಬಂದಿದ್ರ ಬಸ್ ಡ್ರೈವರ್ನ ಕಂಟ್ರಾಕ್ಟರ್ನ ಕಂಟ್ಯಾಗ ಹೋಗೋದು ನೀವು ಬಸ್ ತೊಗೊಂಡು ಹೋಗ್ಬಿಡ್ತಿದ್ರು ಅವ್ನು. ಸುಮ್ ನಿಮ್ಗೆ ಹೊಡ್ಯಾಕ ಬರಂಗಿಲ್ಲ ತುಳಸಿರಿ ಅದನ್ನ.
ನೀವೇನ್ ಹಗುರ್ ಇರ್ತೀರನ? ಅಲ್ಲೇ ಗಾವ್ನ ಗಾವ್ ತಿಕ್ಕೊಂಡು ಹೇಳ್ತಿರಲ್ಲ. ನೀನು ಕಟ್ ಮಾಡ ಅಂದಾರಲ್ಲ ಅವರು, ಗಾಬ್ರಾಗ ಹಿಂಗೆಲ್ಲ ಮಾಡಕತ್ತೀನಿ ಗೊತ್ತಾಗೈತಿ ನನಗೆ.
ಅದಕ್ಕೆ ಮುದ್ ಅದಕ್ಕೆ ಮುದ್ದ ಬಸ್ ಫ್ರೀ ಮಾಡ್ಸಿವಿ ನಾವು.
ಎದಕ್ಕ ಈಗ ಏನ್ ಆಗ್ಬೇಕು ಹೇಳಟ್?
ಏನಿಲ್ಲ, ಈಗ ಬಂದಿದ್ರು ಎಲ್ಲ ಥರ ಹೇಳಿ ಕಳ್ಸಿವಿ ನಾವು.
ಏನಂತ?
ನೋಡ್ರಿ ಎರಡು ಸಾವಿರನೂ ಅವ್ರಿಗೆ ಮಾಡ್ರಿ, ಮತ್ತು ಬಸ್ ಚಾರ್ಜ್ ಫ್ರೀನು ಅವ್ರಿಗೆ ಮಾಡ್ರಿ, ಮತ್ತು ರೇಷನ್ ರೊಕ್ಕ ಮೊದ್ಲಾಗ ಅವ್ರಿಗೆ ಮಾಡ್ರಿ, ಮತ್ತು ಅವ್ರಿಗೆ ಬಸರಾದ್ರೆ ಇಪ್ಪತ್ತೈದು ಸಾವಿರ ಮಾಡ್ರಿ, ಮತ್ತು ಬಸರು ಮಾಡಿದಾರೆ ಯಾವಾಗಾರ ಹತ್ತು ರೂಪಾಯಿ ಮಾಡ್ರಿ ಅಂತೇಳಿ.
ಏ ವಿಟ್ಯಾ, ನಿಮ್ಮ ಅವನು ಏನು ನೀನ್ ಡೇರಿಂಗ್ ಮೆಚ್ಚಬೇಕು ಯಪ್ಪಾ.
ಡೇರಿಂಗ್ ಆಯ್ತು, ಹತ್ತು ರೂಪಾಯಿ ಜಮಾ ಆಗೋಲ್ಲು ನಮಗೇನು ಮಾಡೋದು ತಗೊಂಡು.
ಓಯ್, ನಾವು ಒಂಬತ್ತು ತಿಂಗಳು ಕಷ್ಟ ಪಟ್ಟಿರ್ತೀವಿ.
ನಾವು ಒಂಬತ್ತು ತಿಂಗಳು ಸಂಬಂಧ ಎಷ್ಟು ತ್ರಾಸ ತೊಗೊಂಡಿರ್ತೀವಿ ಅಲ್ಲಿ,
ಏ ಮಾನಗೇಡಿ,
ನಾವು ತ್ರಾಸ ತೊಗೊಂಡಿರ್ತೀವಮ್ಮ. ನಮಗೂ ಒಂದಿವ್ಸ ಕೊಡ್ರಿ, ಕಡೆಗೆ ಬಾಲ್ ಹೊಡ್ಯಾಕ ಕೊಡು, ತತ್ತಿಯಾರ ಕೊಡ್ರಿ ಒಂದು ಅರ್ಧಾರ. ಅದನ್ನು ನೀವು ಆ ಹಿಟ್ಟಿನ ಪ್ಯಾಕೆಟ್ನು ಬಿಡುದಿಲ್ಲ ನೀವು. ಏನು ಏನು ಮಂದಿ ನೀವೇನು ಕೊಟ್ಟಿರ್ತಾರ ಅವರು?
ಅದನ್ನ ಹಿಟ್ಟು ತಿಂತ್ಯ ನೀನ? ನಮಗ್ ಹೊಟ್ಟೆ ಪಾಪ ಇರುತ್ತೆ, ಚೆನ್ನಾಗಿ ಬೆಳಿಲಿ ಅಂತ ಕೊಟ್ಟಿರ್ತಾರ.
ಏನು ಕೊಟ್ಟಿರ್ತಾರ?
ಹೊಟ್ಟೆ ಪಾಪ ಇರುತ್ತೆ, ಚೆನ್ನಾಗಿ ಬೆಳಿಲಿ ಅಂತ ಕೊಟ್ಟಿರ್ತಾರ.
ಬೆಳಿಲ್ಲವ ನಿಮ್ಮದ ಬೆಳಿ.
ಅಟ್ಟ ಬಗಳ ಈಗ ಏನ್ ನಿನಗ
ಏನಿಲ್ಲ ಏನಿಲ್ಲವ, ಎಲ್ಲ ಗಂಡ್ಮಕ್ಳು ಹಿಡ್ದು ದಿವ್ಸ ಒಗ್ಗಟ್ಟಿರ್ಲಾರ್ಕಂಗ ಆಗೈತಿ.
ನಿನಗೇನ್ ಅಟ್ಟ ಬಗಳಬೇಕೀಗ?
ಈಗ ಎಲ್ಲರೂ ಒಗ್ಗಟ್ಟಾಗ್ಯಾರ, ಆಗಿರ್ಲಪ್ಪ.
ಹಾ,
ಆಡ್ರಿ, ನಾಳೆಗೆ ಚಲೋ ವಿಧಾನಸೌಧ, ನಾಳೆಗೆ ಎಲ್ಲರೂ ಕೂಡಿ ಒಂದು ಮನವಿ ಪತ್ರ ಸಲ್ಸುನು.
ಮುಂಜಾನೆ ಆರರ ತನ ಇಲ್ಲೇ ಕುಂದ್ರಬೇಕು ನೀವು, ಹೌದಾ?
ಹ್ಞೂ ಕುಂದಿರ್ತಾರ ಅವರು, ಕುಂದಿರ್ತಾರ ನೋಡಪ್ಪ.
ಹಾ,
ಯಾರ್ಯಾರು ಕುಂದಿರ್ತೀರಿ ಅವ್ರಿಗೆ ಮುಂದಿನ ತಿಂಗಳು ರೊಕ್ಕ ಜಮಾ ಆಕ್ಕಾವ. ನಡು ಯಾವ ಯಾವ್ದು ಹೊಕ್ಕಿರಿ ಯಾವಂಗೂ ಬರಂಗಿಲ್ಲ. ಈ ಕಟ್ ನನಗೆ ಯಾಕೆ ಬಂದಿಲ್ಲ ನಿನಗೆ ಯಾಕೆ ಬಂದಿಲ್ಲ ಅಂದ್ರೆ ನಾ ಜವಾಬ್ದಾರಿ ಅಲ್ಲ. ನಾ ಮುಂದೊಂದು ಕೆಂಪು ನಿಶಾನಿ ತೊಗೊಂಡು ಮುಂದೆ ಹಾಕೊಂಡು ನೀವು ಹಿಂದಿಂದ ಬಂದು ಬಿಡ್ರಿ ಸಾಕು. ಎಲ್ಲರೂ ಕೂಡಿ ಕೇಳೋನು ನೋಡ್ರಿ, ಎಲ್ಲ ಅವ್ರಿಗೆ ಮಾಡ್ರಿ ಮಾಡೋಲ್ರಕ್ಕ. ಮತ್ತು ನಮಗೂ ಜೋಕ್ಮಾರ್ ಪಿಂಚಣಿ ಅಂತ ಮುಂದಿನ ತಿಂಗಳು ಹದಿನೈದು ನೂರು ರೂಪಾಯಿ ಜಮಾ ಆಗ್ಬೇಕು.
ಜೋಕುಮಾರ್ ಪಿಂಚಣೆ
ನಿಮಗೆ ಎರಡು ಸಾವಿರ ಎದುರು ಜಮಾ ಆಕ್ಕಾವು.
ಗೃಹಲಕ್ಷ್ಮಿಗಳು
ಮತ್ತು ನಮ್ಮ ಜೋಕ್ಮಾರ್ ಪಿಂಚಣಿ ಹದಿನೈದು ನೂರು ಬೇಕಾ ನಮಗೀಗ. ಆದ್ರೂ ಮೆಚ್ಚಬೇಕು ಗಂಡಸರ ಸ್ವಾಭಿಮಾನ.
ಯಾಕೋ
ಇವ್ ನಾವು ಮುಂದಿನ ತಿಂಗಳು ಎರಡು ಸಾವಿರ ಜಮಾ ಹಾಕಿದ್ರೆ ಇದ ತಿಂಗಳು ಹತ್ತರ ಅಂಗರ ಯಾಕೋ ಅಲ್ದಾಗ ತಕ್ಕೊಂಡು ಬಾರ್ ಅಂಗಡಿಯಾಗ ಇಟ್ಟು ಬಂದಿರ್ತೀವಿ ನಾವು. ನೀವು ಎಲ್ಲ ಗೊಳೆ ಮಾಡಿ ಒಬ್ಬಾಕಿ ಬೋರ್ಮಾಳ ತೊಗೊಂದಳ, ಒಬ್ಬಾಕಿ ಮೊಬೈಲ್ ತೊಗೊಂದಳ. ಗಂಡಸರು ಹೊಟ್ಟೆ ಉರ್ಸಕ್ಕ ಏನು ಕೊಡ್ತಾರ ಬಿಡ, ನಮ್ದು ಕಸ್ಗೋತಾವ.
ಹಾಳು ಮಾಡೋದ್ರಾಗ ಹುಟ್ಟಿರ್ತೀರಿ, ಅದಕ್ಕ ಹಾಳು ಮಾಡ್ತೀರಿ.
ಹೌದು,
ಈಗೇನ್ ಮಾವ, ನೀನ್ ಲವ್ ಮಾಡ್ತಿ?
ಹ್ಞೂ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ.
ಇಪ್ಪತ್ತು ರೂಪಾಯ
ಆಟ ಅದಾವ ನನ್ನ ಕಡೆ.
ರೊಕ್ಕ ಬೇಡ, ಹಂಗ ಲವ್ ಮಾಡು.
ಹಂಗ
ಏಯ್ ಏನಾಗತೈತ ಯವ್ವ? ಇದಕ್ಕೇನಾಯ್ತರ ಯವ್ವ? ಕೆಬ್ಬಣಾರ ಕೊಡ್ರಿ ಕೈಯಾಗ. ಆಯಿ ಬಂದಾಳ ನಿಮ್ಮ ಇವ್ರಾಯ ಅವ್ರಾಯ. ಏನ್ ಬೇಡಕತ್ತಾಳಿ ಮಾಯಿ?
ಆಯಿ ಮುತ್ಯಾಗ ಅನ್ನ ಸಾರ ಮಾಡಕತ್ತಳ.
ಹಿಂಗ್ಯಾಕ್ ಮಾಡಕತ್ತಿ ನೀನು?
ಅಮ್ಮ ಬ್ಯಾಡತ್ತಾಳ ಇನ್ನಸ್ ದಿನ.
ಯಾಕೋ?
ಬಾರೋ ತುಣಿವೆ ಮನ್ಯಾರ ಹೋಗೈತಿ, ಮುಂದಿನ ಹುಣ್ಣಿಮೆ ಆಗೋ ಮಟ್ಟ ತಡಿಯತ್ತಾಳ.
ಏ ನಿನ್ ಹೆಣ ಎತ್ಲಿ ನಿಷೇಧಾಗದೇನು ಭಾರತ ನುಡಿನ ಹನ್ನೆರಡನೇ ತಾರೀಕು ಐತೆ, ಬರೋ ಹನ್ನೆರಡಕ್ಕ.
ಮತ್ತ ಅದ ಸನ್ನೆದಾಗ ಐತಿ, ಅದು ಮುಗಿದ್ ಮುಂದಿನ ಹುಣ್ಣೆ ಬರ್ಲತ್ತಾಳ. ಏ ಹಿಂಗೆಲ್ಲ ಹುಣ್ಣೆ ಸನ್ಯಾಕಿರಕ್ಕಿಲ್ಲ, ಹಂಗೆಲ್ಲ ಮಾಡ್ಬೇಡತ್ತಾಳಕ್ಕೆ ಅಮ್ಮ. ಏ ಅವಿ ನೀನು ಹೆಂಗಿದ್ರು ದುಡಿಯಂಗಿಲ್ಲ ದುಡಿಯಂಗಿಲ್ಲ ಅತ್ತಿ, ಚಲೋ ಆತ್ ಬಿಡು. ಮತ್ತೆ ಹೆಂಗಿದ್ರು ಅಮ್ಮ ಅವಾಗ ಅವಾಗ ಬರುದು ಹೋಗುದು ಮಾಡ್ತಾಳ. ಯಾವಾರ ಭಾಳ ಸಂಬಂಧ ಇದ್ದಲ್ಲಿ ಚಾಲು ಮಾಡ್ಬಿಡ್ನು, ನಿನಗ ಇದನ್ನ ಕೊಡಿಸ್ತಾನ. ನಾವೊಂದು ದೊಡ್ಡದೊಂದು ಬಾರ್ಕೊಲ್ ತಗೋತನು, ಮಂದಿದ್ದಲ್ಲಿ ಚಾಲು ಮಾಡ್ಬಿಡ್ನು.
ಅಲ್ಲ, ಜೋಳ ಹೊರಕ್ ಒಬ್ರು ಬೇಕಲ್ಲ ಮತ್ತ.
ಜ್ವಾಳ ಹೊರಕ ಅವ್ನ್ ಚಿಕ್ಕಬಾಕ
ಯಾರ ಇವ? ಸೇಮ್ ಬನಶಂಕರ್ ಹೋಗಿ ಹಂಗಾಗಿ ಬಂದ ನಾವು ಜೋಳ ಹೊರೋರಂಗ.
ಅದಕ್ಕ ಅವನ ಕರ್ಕೊಂಡು ಹೋಗುನು ಈಗ.
ಅಲ್ಲ, ನಿನ್ನ ಕಟ್ಕೊಂಡಿಂದ ಮಕ್ಳು ಹೆಂಗ ಆಗುದು, ಫಸ್ಟ್ ನೈಟ್ ಹೆಂಗ ಆಗುದು, ಈಗ ಹಿಂಗ್ ಮಾಡಾಕತ್ತಿ ನೀನ
ಅವಿ ವಿಚಾರ ಮಾಡು, ದೇವ್ರ ನೈವೇದ್ಯ ಮಾಡಿದ್ರೆ ದೇವ್ರ ಏನ್ ತಿತ್ತ ನಾನು ಎಡಿ ಹಿಡುತ್ತಿಲ್ಲ,
ಹಿಂಗ
ಸ್ವಾಹ ಅಂದ್ಬಿಡು ನಿಮಗದು ಹೊತ್ತ.
ಆಗಂಗಿಲ್ಲಪ್ಪ ನನಗ.
ಹ್ಮ್
ನನಗ ಮುಟ್ಟಿ ಲವ್ ಮಾಡ್ದಾಗ ಸಮಾಧಾನ.
ಐ ಉಪೇಂದ್ರ ಅವ್ರು ಏನ್ ಹೇಳಾರು?
ಏನ್ ಹೇಳ್ಯಾರ?
ಹೆಣ್ಣು ಕಚ್ಚಿದ ಮೇಲೆ ಹಣ್ಣು ಕಚ್ಚಿದ ಮೇಲೆ ಹೆಣ್ಣು ಬಿಚ್ಚಿದ ಮೇಲೆ ಬೆಲೆ ಇರಂಗಿಲ್ಲ ಅಂತ.
ಎತ್ಲಿ ಹಣ ಎತ್ಲಿ ಗಾಬರಿ ಆಗಿ ಬಂದ್ ಎಲ್ಲ ಎಲ್ಲ ತಡ ಬೇಡ.
ಪಾದಳಾಮ ಗುಡ್ಡ ಮುಟ್ಟಿದಳು ಸರಿ
ಹಾ, ಒಂದ್ ಕೆಲ್ಸ ಮಾಡ ಮಾವ, ನಾಳೆ ಮುಂಜಾನೆ ಮನೆಗ್ ಬಾ, ನಮ್ಮ ಅಪ್ಪನ ಕೇಳ, ಅವ ಹ್ಞೂ ಅಂದ್ರ ನಿನ್ ಮದ್ವೆ ಆಗ್ತೀನಿ.
ಹೇಳು. ಹ್ಮ್ ಅವ ಅಲ್ಲಂದ್ರೆ ಏನ್ ಬಿಟ್ಬಿಡಾಕ್ಯ?
ಆಟಪ್ಪ ಯಪ್ಪ, ತಂದೆ ತಾಯಿ ಮಾತ್ ಕೇಳ್ಬೇಕಂತ ಹೇಳ್ಯಾರ ಹಿರಿಯರು.
ಯವ್ವಾ ನಾಳೆಗೊಂದು ಇಟ್ಟ ಕೊಡವಿ ನಿಂದು ಫೋಟೋನ ಯವ್ವ ದೇವ್ರ ಕೂಲ್ಯಾಗ ಹಾಕಾಕ.
ಏನಲೇ ಎದಕ್ಕ
ಈ ಭಾರತದಾಗ ನೀವು ಒಬ್ಬಕ್ಕಿರೋದಲ್ಲ, ತಂದೆ ತಾಯಿ ಮಾತು ಕೇಳಿ ಮದುವೆ ಆಗಾಕಿ. ಏ ಮೆಚ್ಚಿದೆ ನಿಮ್ಮ ಅಪ್ಪನ ಕೇಳ್ತೆ ಅಂದ್ರೆ ಬಾ ಚಲೋ, ಆದ್ರೆ ನಾ ಮದುವೆ ಆಗಾಕತ್ತದ ನಿನ್ನ ಅಂದಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು.
ಕೇಳಬೇಕಪ್ಪ?
ಆ ಮಂಗ್ಯನ ಮಗನ ಒಪ್ಪಿಗೆ ಯಾರಿಗೆ ಬೇಕು? ನೀ ಹ್ಞೂ ಅಂದ ನೋಡಿ ಚಿನ್ನ, ಮೂರ್ಗಲ್ಲಿ ಟಮ್ ಟಮ್ ಪಂಚರ್ ಆದ್ರ ಚಿಂತಿಲ್ಲ, ಎತ್ತಕ್ಕೊಂದು ಕುಡ್ದಾಗ ಹೋಗಿ ಮದುವೆ ಹಾಕಂಡ್ ನಿನ್ನ.
ಸ್ವಲ್ಪ ಗಂಡಸರಿಗೆ ಬುದ್ಧಿ ಬುದ್ಧಿನೇ ಇರಂಗಿಲ್ಲ.
ಯಾಕ ಬುದ್ಧಿ ಬರಾಕ್ ನೀವೆಲ್ಲಿ ಬಿಟ್ಟಿರ್ತೀರ? ನಿಮ್ಮವ್ರು ಬರೀ ಬುದ್ಧಿ ಬೆಳ್ಯಾಕ ಮಣ್ಣು ಕೊಡಾಕ ಕಳಿಸ್ಬಿಟ್ಟಿರ್ತೀರ. ಒಂದು ಟಯಲ್ ಕೊಟ್ಟು ನಮ್ಮನ್ನ ಎಲ್ಲಾರ ಲಗ್ನ ಕುಬಸ ಇದ್ದಲ್ಲಿ ನೀವ ಟಿಂಗ್ ಟಿಂಗ್ ಅಡ್ಡಾಡ್ತಿರ್ತೀರಿ. ಹಿಂಗಾಗಿ ನಾವು ಒಟ್ಟು ಮಬ್ಬ ಆಗಿರ್ತೀವಿ, ನೀವು ಒಟ್ಟು ಚುರುಕ ಇರ್ತೀರಿ. ನೀವು
ಮಬ್ಬಾಗಿ ಎಲ್ಲಾದ್ರಾಗ ಹಿಂದ್ ಉಳ್ಯಾಕತ್ತೀರಿ ನೀವ.
ನಮ್ಮನ್ನ ಮುಂದೆ ಬಿಟ್ರಿ ನೀವು.
ಹದ್ನಾರು ವರ್ಷ ಆಯ್ತು ಕಪ್ಪು ನಮ್ದ ನಮ್ದ ಅಂದಂದ ಸೋಲಾಕತ್ರಿ. ತಿರುಗಿ ಕಪ್ಪು ನಾವ.
ತಂದ್ವಿ. ಯಪ್ಪ ನನಗೇನಾಗಲ್ಲ, ನಿಮ್ಗ ಆಗ್ತೈತಿ.
ಹ್ಞೂ ಹೇಳು. ಅದೊಂದು ಚಾ ಕೊಡು, ಕಪ್ ಗೆದ್ದೋದು ಎತ್ತಾಗರ ಇರ್ಲಿ, ಬಾ ಜಿಗದಾಡ್ಬೇಡ. ಏಸ್ ವರ್ಷ ಆತ್ ಕಪ್ ಸೋಲಾಕತ್ತಿ?
ಹದಿನಾರು.
ಇನ್ನೆರಡು ವರ್ಷ ಸೋಲಾರ ನಾವು.
ಯಾಕ
ಕಪ್ಪಿಗೆ ಹದಿನೆಂಟು ವರ್ಷ ಆಗಿಲ್ಲ ಇನ್ನು. ಇನ್ನೆರಡು ವರ್ಷ ಆದ್ಮೇಲೆ ನೋಡು, ಬೇಕಾದ ಮಗ ಅಡ್ಡ ಬರ್ಲಿ, ಆ ಸಲ ಕಪ್ಪ.
ಹದಿನೆಂಟಲ್ಲ ಇಪ್ಪತ್ತಾದ್ರೂ ಆಗಂಗಿಲ್ಲ, ತಿರುಗಿ ಕಪ್ಪು ನಾವ ತರೋರು.
ಅಷ್ಟು ಜೋರ್ಲೆ ಹೊಡ್ಕೋತಿಲಿ, ಲೆಗ್ಗಿಗೆ ನೋವು ಆಗಂಗಿಲ್ಲ?
ಎದಕ್ಕ ನಾನೇನು ಕೋಳಿ ಲೆಗ್ ಮಾಡ್ಯಾನ ಇಂತಿಂತಾವ ಅದಾವ.
ಲೆಗ್ಗಿಗೆ ಹಂಗೆಲ್ಲ ಹೊಡ್ಕೊಬಾರ್ದಮ್ಮ.
ಯಾಕೋ
ಸೆಪ್ಟಿಕ್ ಹಾಕವು. ಸಡ್ ಅಂದ್ರೆ ಹೆಂಗ? ಸೂಕ್ಷ್ಮ ದರ್ಶಕ. ಮುಗೀತಪ್ಪ.
ನಿಮಗ ಗಂಡ ಮಕ್ಳಿಗೆ ಅಂಜಿಕೆ, ತಪ್ಪು ಎಲ್ರ ಬಿದ್ರೆ ಮ್ಯಾಲ ಹೋಗ್ತೀನಿ ಅನ್ನೋದು, ನಮಗೇನು ಪರಿಣಾಮನ ಆಗಂಗಿಲ್ಲ.
ಹ್ಮ್ ಕರೆಯವ್ವ, ನಮ್ಮ ಮನೆದವ್ರ ನಾವು ಕಾಪಾಡ್ಕೋಬೇಕಲ್ಲ.
ಏ ಏನಿಲ್ಲ ನಿನ್ ತಿಂಡಿ ಈಗ?
ಒಂದ್ ಇಡ್ಲಿ ಒಂದ್ ವಡ.
ಆ ತಿಂಡಿ ಎಲ್ಲ ಮಗನ ಮೈಯಾನ ಸೊಕ್ಕ.
ಓ ಅದು ಈಚಗಾಡ ಬ್ಯಾಡ ಬಿಡು, ಯಾವ್ದಾರ ಯಾಕಿರಲ್ಲ ಕವಿ. ಈಗ ನೀ ಏನ್ ಮದ್ವೆ ಆಗಂಗಿಲ್ಲ?
ಆಗಂಗಿಲ್ಲ ಆಗಂಗಿಲ್ಲ ಆಗಂಗಿಲ್ಲ.
ಏ ಆಗಂಗಿಲ್ಲ ಅಂದ್ರೆ ಬಿಡು ಮಗ ಬೇಕಲ್ಲ ಬಾ. ಇನ್ನು ಮೇಲಿದ್ದ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ. ನೀ ಒಟ್ಟ ಅಲ್ಲಿ ಅಂದ್ರೆ ನಾವು ಬಿಡಂಗಿಲ್ಲ. ಬಾ, ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನನಗಟ್ಟಿರ್ಬೇಡ. ಬಾರ್ರೆ
ಬಾರಲೇ ಹೆಬ್ಬ ನನ್ನ ಮಗನ ಕಣ್ಣು ತೆಗೆದು ಮಾತಾಡಿ ನಿನ್ ಹೆಣ ಎತ್ಲಿ ಬಾ ಬಾರ.
ಬಾರ್ರೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಮನಸ್ಸಿನಾಗ ಕರೆದ ಬರ್ತದೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಳಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ.
ಕೊಡುಗಿ ನಿನ್ನ ತಲೆಯಾಗ. ಹತ್ತು ತುತ್ತು ಮಂದಿ ಹತ್ತು ತುತ್ತು ಮಾಡಿರ ಹಚ್ಕೊಂಡ್ಯಾಕ ತಲೆಗೆ. ಸುಳ್ಳೊಂದು ಸೊಟ್ಟೊಂದು ಹೊಳ ಮಂದಿ ಬಾಯಿಗೆ ಹಾಕಕತ್ತಿದೇನೆ ಹೊಲಿಗೆ. ಸಿಗರೇಟ್ ಸಲಿತೀನಿ ಸರೇಲ ಕುಡಿತೀನಿ ಅದು ನಿನಗ ಗೊತ್ತೈತಿ. ಸೊಕ್ಕಿನವನ ಅಲ್ಲ ಸೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನದೇರ ಮನೆ ಮನಸ್ಸಿಂದ ಹೇಳ್ತೀನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ಯಾಕಳತಿ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ. ಲಾಲ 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 ಲಾಲ.
ಸರ್, ಆಂಬುಲೆನ್ಸಿಗೆ ಫೋನ್ ಮಾಡ್ರಿ. ಯಾ ಯವ್ವ, ಅಲ್ಲಿ ಒದಿಬೇಡ, ಮೌಲಾದಿ ಆಪ್ರೇಷನ್ ಆಗೈತೆ. ಥೋ ಗಂಟ ಕಿತ್ತಪ್ಪ, ಹೊಲಿಗಿನ ಹರಿದ. ಎಲ್ಲಿದಾರ ಸಿಟ್ ತಂದು ಎಲ್ಲಿ ರಾಕಿ ಬಡ್ದು ಹೋಕಾರ ನೋಡಿ ಮಂದಿ. ಗೊತ್ತಾಗೈತೆ ನನಗೆ. ಇದ್ರಾಗ ಅಳಿವ, ಇದ್ರಾಗ ಮುದುಕ ಆದ್ನೆ. ಇವ್ ನೋಡಿ, ಇದು ಧಾರವಾಡ ಗುಳಿಗೆ ಗಿಳಿಗೆ ತಪ್ಪಿಸ್ಕೊಂಡತ್ತೆ ನೋ ಮರ್ರೆ. ಯಾವ ಹೊತ್ನಾಗ ಹೆಂಗಿರ್ತೈತೆ ಹೇಳಕ್ ಬರಂಗಿಲ್ಲ. ಅಲ್ಲ, ಮಾವ ಆತ್ ಪ್ರೀತಿ ಮಾಡಕ್ ಇದಕ್ಕೆ ಹುರ್ತತಿ, ಕಾಲ್ಮರ್ನು ಇದು ಹುಡ್ತತಿ. ಅದಕ್ಕೆ ಹುಡುಗಿಯರ್ ನಂಬಾರ್ದು. ಅಲ್ಲ, ಈ ಪ್ರಪಂಚದಾಗ ಪ್ರ ಪರಿಚಯ ಇರ್ಲಿಲ್ಲ ಅಂದ್ರೆ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ವಿಚಾರ ಮಾಡ್ತಾರ. ಅಂಥದ್ರೊಳಗೆ ಹುಡುಗಿಯರ್ ಕೇಳೋಣ, ನಮ್ಮ ಪವಿತ್ರವಾದ ಹಾಲ್ಟ ಕಿತ್ತು ಕೊಡಕತ್ತಿಲ್ಲ, ಅಲ್ಲೇ ಫೀಲ್ ಆಗಾಕತ್ತೀವಿ ದೋಸ್ತರ್ರಿ. ನೋಡ್ರಪ್ಪ, ನಾಂಕ್ರು ಹುಚ್ಚಾಗಿ ನೀವರ ಶಾಣ್ಯರಾಗ್ರಿ. ಯಾವಾಗಾರ ನೀವು ಪ್ರೀತಿ ಮಾಡ್ತಾನೋ ಲವ್ ಮಾಡ್ತಾನೋ ಅಂತ ಬಂದಳಂದ್ರ ಆಕಿನ ರಂಬಿಸಿ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಗನ್ಯಾಗ ಒಂದು ಮೂರು ಲಕ್ಷ ಸಾಲ ತೆಗೆದು ಬಿಡ್ರಿ ಅವ್ನು. ಆಕೇನಾರ ನಮ್ಮನ್ನ ಬಿಟ್ಟು ಹೊಕ್ಕನಂದ್ರು ಬೇಸ್ತಾರ್ಕೊಮ್ಮೆ ಅವ್ರ ಅಂಕರು ಸುಮ್ಮನೆ ಬಿಡಂಗಿಲ್ಲ ಅವ್ರು. ಹ್ಞೂ, ಈಕೆ ಗ್ಯಾಸಿನ ಬುಡಕ್ಕೆ ಡಕ್ಕಿಸ್ಕೊಂಡ್ರು ತುರು ಅಂದಾಗ ಬುದ್ಧಿ ಬರ್ತದೆ. ಇರ್ಲಿಲ್ಲ ಅಂದ್ರೆ ಹಿಂಗ ಮಾಡ್ತಾಳೆ ಈಕಿ. ಅಲ್ಲ, ಬರೀ ನೌಕರಿದವ್ ನೌಕರಿದವ, ಈಕೆಲ್ಲ ನೌಕರಿದವನ್ ಕೇಳ್ತಾಳ. ಈಕೆ ಅಲ್ಲ, ಭಾಳ ಮಂದಿ ಅದಾರ ನೌಕರಿದವ್ರನ್ನ ಕೇಳಾರು. ನಿಮಗೆಲ್ಲ ಒಂದ ಕೇಳ್ತೀನಿ, ನೀವು ನೀವೆಲ್ಲ ನೌಕರಿದವ್ನ ಕೇಳ್ತೀರಿ. ನಿಮ್ಮ ಅಣ್ಣ ತಮ್ಮಗಳು ಸುಣ್ಣ ತಂಬಾಕು ತಿರ್ಕೊಂಡು ಬಸ್ ಸ್ಟ್ಯಾಂಡ್ನಾಗ ತಿರ್ಗಾಡ್ತಾರ. ತವ್ರವ್ರ ಜನ್ಮ ನಮ್ಮವರ ಜನ್ಮ ಅಲ್ಲನ. ಏನೈತ್ರಿ, ಇರು ಮಠ ನಂದು ತಂದು ಅಷ್ಟೇ. ಇದ್ದಾವ ಗಳಿಸ್ತಾನ, ಗಳಿಸಿದವ ಎಲ್ಲ ಅಳಗಾಲ ಹಸ್ತಾನ. ಸುಮ್ಮ ಮನಸ್ಸು ಒಂದು ಒಳ್ಳೇದಿತ್ತು ಅಂದ್ರೆ ಮದುವೆಯಾಗಿ ಆರಾಮ್ ಇರೋದು ಬಿಟ್ಕೊಟ್ಟು ಹಿಂಗೆ ಎಬ್ಸಾಳಿಕಿ ಎಲ್ಲ ಇಲ್ಲೇ ಬಿಡುದೈತಿ, ಮ್ಯಾಲ ಹೋಗೋದೈತಿ ಅಷ್ಟೇ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಹೋ ಓ.